ವಿಜಯನಗರ ವಿಧಾನಸಭಾ ಕ್ಷೇತ್ರದ ವಿಜಯನಗರ ವಾರ್ಡ್ ವ್ಯಾಪ್ತಿಯಲ್ಲಿ ರಸ್ತೆಗಳಿಗೆ ಡಾಂಬರೀಕರಣ ನಡೆಸಲಾಯಿತು. ಸ್ಥಳೀಯ ಶಾಸಕರು ಹಾಗೂ ಮಾಜಿ ಸಚಿವರಾದ ಕೃಷ್ಣಪ್ಪ ಸೂಚನೆ ಮೇರೆಗೆ ಕಾಂಗ್ರೆಸ್ ಮುಖಂಡರಾದ ಉಮೇಶ್ ಚಂದ್ರ ಹಾಗೂ ನಂಜಪ್ಪ ಮಾರ್ಗದರ್ಶನದಲ್ಲಿ ಡಾಂಬರೀಕರಣ ನಡೆಸಲಾಯಿತು. ಹಲವಾರು ವರ್ಷಗಳಿಂದ ಡಾಂಬರೀಕರಣ ಹಾಳಾಗಿದ್ದು, ಈಗ ಉತ್ತಮ ಗುಣಮಟ್ಟದ ಡಾಂಬರೀಕರಣ ಕಾಮಗಾರಿ ನಡೆಯುತ್ತಿರುವುದನ್ನು ಸ್ಥಳೀಯರು ಶಾಸಕರಾದ ಎ ಕೃಷ್ಣಪ್ಪರವರಿಗೆ ಅಭಿನಂದಿಸಿದ್ದಾರೆ.
ನಾನು ವಿಜಯನಗರ ಎಂಟನೇ ಮುಖ್ಯ ರಸ್ತೆಯಿಂದ ಮಧುಕರ್ ಅಂತೇಳಿ ಮಾತಾಡೋದು. ಸೊ ಸುಮಾರು ಒಂದು ಮೂರ್ನಾಲ್ಕು ವರ್ಷದಿಂದ ಇಲ್ಲಿ ಆಯಿತು, ಜಾಸ್ತಿ ಆಯಿತು, ಒಂದು ಆರೇಳು ವರ್ಷದಿಂದ ಡಾಮರೀಕರಣ ಆಗಿರಲಿಲ್ಲ. ಸೊ ಇವತ್ತು ನಮ್ಮ ಕೃಷ್ಣಪ್ಪನವರು ಎಮ್ ಎಲ್ ಎ ಮಾಡಿಸಿಕೊಡ್ತಾ ಇದ್ದಾರೆ, ಎಲ್ಲ ಭಾರಿ ಚೆನ್ನಾಗಿ ಆಗ್ತಾ ಇದೆ. ಇನ್ನು ಇದೇ ರೀತಿ ಎಲ್ಲ ಕಡೆನೇ ಹಾಕಲಿ ಅಂತೇಳಿ ನಾನು ಅವ್ರ ಹತ್ರ ಕೇಳ್ಕೊಳ್ತೀನಿ. ಎಲ್ಲ ಚೆನ್ನಾಗಿರಲಿ.
ಸರ್, ಇವತ್ತು ಕ್ಷೇತ್ರದಲ್ಲಿ ಕೃಷ್ಣಪ್ಪ ಶಾಸಕರಾದ್ಮೇಲೆ ಅಭಿವೃದ್ಧಿ ಕೆಲಸಗಳು ಚೆನ್ನಾಗಿ ನಡೀತಾ ಇದೆ.
ಆಗ್ತಾ ಇದೆ, ಆಗ್ತಾ ಇದೆ, ಎಲ್ಲ ಕಡೆ ಆಗ್ತಾ ಇದೆ. ಇನ್ನು ವಿಜಯನಗರ ಸುಮಾರು ದಿವಸ ಆಯ್ತಲ್ಲ, ಎಲ್ಲ ಮಾಡ್ತಾ ಇದ್ದಾರೆ ಅವರು. ಅದರಿಂದ ಜನ ಅವ್ರಿಗೆ ಮೆಚ್ಕೊಂಡಿದ್ದಾರೆ. ಸೊ ಇದರಿಂದ ಆಗಲಿ, ದಯವಿಟ್ಟು ಅವರ ಕಾರ್ಯ ಇನ್ನೂ ಒಳ್ಳೇದಾಗಲಿ ಅಂತೇಳಿ ನಾನು ಹೇಳ್ತಾ ಇದ್ದೀನಿ.
ಆ, ನಮಸ್ಕಾರ, ನಾನು ಕೃಷ್ಣ ಅಂತ, ಇಲ್ಲೇ ಏಯ್ತ್ ಮೇನ್ ಇರೋದು ವಿಜಯನಗರ. ತುಂಬ ವರ್ಷ ಆಗೈತೆ ಇಲ್ಲಿ ಟಾರ್ ಹಾಕ್ಸಿ. ಸೊ ಕೃಷ್ಣಪ್ಪ ಅವ್ರಿಗೆ ತುಂಬ thanks ಹಾಕ್ಸಿದ್ದಕ್ಕೆ.
Kavita, Vijayanagara, Bengaluru. ಹದಿಮೂರು ವರ್ಷ ಹದಿನಾಲ್ಕು ವರ್ಷ ಆಯಿತು ನಮ್ಮ ರೋಡ್ ಟಾರ್ ಹಾಕಿ. ನಾವು ಕೇಳಿ ಕೇಳಿ ಸಾಕಾಗಿ ಇವಾಗ ಹಾಕ್ಕೊಡ್ತಾ ಇದ್ದಾರೆ. ಕೃಷ್ಣಪ್ಪ ಅವ್ರಿಗೆ ಒಂದು thanks ಕೇಳಿದ್ದಕ್ಕೆ. ನಮ್ಮ ಗೋಪಿ ಅಣ್ಣ ಮೇಯ್ನು, ಕೃಷ್ಣಪ್ಪ ಅವ್ರು ಹಾಕ್ತಾ ಇದ್ದಾರೆ. ತುಂಬ ಸಂತೋಷ, ಧನ್ಯವಾದಗಳು.
ನಮ್ಮ ಎಮ್ ಎಲ್ ಎ ಸಾಹೇಬರು ನಮ್ಮ ರೋಡ್ಗೆ ತಾರ ಕೊಡ್ತಾ ಇದ್ದಾರೆ, ತುಂಬ ಧನ್ಯವಾದಗಳು. ನಮ್ಮ ಉಮೇಶ್ ಅಣ್ಣನಿಗೂ ಮತ್ತು ನಾಯ್ಡು ಸರ್ಗೆ ಎಲ್ಲರೂ ತುಂಬ ಧನ್ಯವಾದಗಳು. ತುಂಬ ಒಳ್ಳೆ ಕೆಲಸ ಮಾಡೋರೆ. ಮುಂದೆ ಇವರೇ ಇರಲಿ ಸರ್, ಮುಂದೆ ಇವರೇ ಬರಲಿ ಅಂತ ನಾವು ಆಶಿಸ್ತೀವಿ.
ವಿಜಯನಗರ ವಾರ್ಡ್ ಒಂದು ಮಾಡಿ ಉಮೇಶ್ ಅವರು ಎಲ್ಲರಿಗೂ ಏನೇನು ಅನುಕೂಲನೋ ಎಲ್ಲ ಮಾಡಿಕೊಡ್ತಾ ಇದ್ದಾರೆ. ಅದು ಏನು ನೀರಾಗಲಿ ರೋಡ್ ಆಗಲಿ ಎಲ್ಲ ಮಾಡ್ತಾ ಇದ್ದಾರೆ. ಕೃಷ್ಣಪ್ಪನವ್ರಿಗೂ thanks.
Sir, Vijayanagara ward ವ್ಯಾಪ್ತಿಯಲ್ಲಿ ಆ, ಬಹುಶಃ ಇತಿಹಾಸದಲ್ಲಿ ಕಂಡಿರದಂಥ ಅಭಿವೃದ್ಧಿ ಕಾರ್ಯಗಳು ಆಗ್ತಾ ಇದ್ದಾವೆ. ಈಗಾಗಲೇ ಡಾಂಬರೀಕರಣ ಪ್ರಾರಂಭ ಆಗಿದೆ. ಎಲ್ಲೆಲ್ಲಿ ಒಳಚರಂಡಿ ವ್ಯವಸ್ಥೆ ಹದಗೆಟ್ಟಿತ್ತು, ಯಾಕಂದರೆ ಇದು ಬಡಾವಣೆ ನಿರ್ಮಾಣ ಆಗಿ ವಿಜಯನಗರ, ಹಂಪಿನಗರ ಇವೆಲ್ಲವನ್ನು ಕೂಡ ಬಡಾವಣೆ ನಿರ್ಮಾಣ ಆಗಿ ಸುಮಾರು ಐವತ್ತು ವರ್ಷಗಳು ಮೇಲೆ ಕಳೆದಿದ್ದಾವೆ. ಐವತ್ತು ವರ್ಷಗಳಲ್ಲಿ ಕೆಲವೆಲ್ಲನೂ ಕೂಡ ಆಗ ಮಾಡಿದಂಥ ಕೆಲಸಗಳನ್ನು ಈಗ ನಮ್ಮ ನೆಚ್ಚಿನ ಜನಪ್ರಿಯ ಶಾಸಕರು ಅಭಿವೃದ್ಧಿ ಪಥದತ್ತ ಕೊಂಡೊಯ್ತಾ ಇರ್ತಕ್ಕಂಥ, ಅಭಿವೃದ್ಧಿಯತ್ತ ಮುನ್ನಡೆಸ್ತಾ ಇರ್ತಕ್ಕಂಥ ಜನಸ್ಪಂದನ, ಜನಸ್ನೇಹಿ, ಜನನಾಯಕರು, ನಮ್ಮೆಲ್ಲರ ನೆಚ್ಚಿನ ನಾಯಕರು ಶ್ರೀ ಕೃಷ್ಣಪ್ಪನವರು, ಎಂ ಕೃಷ್ಣಪ್ಪ ಅವರು, ಅವರ ಒಂದು ನೇತೃತ್ವದಲ್ಲಿ ವಿಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಸಾಗರೋಪಾದಿಯಲ್ಲಿ ಇವತ್ತು ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದ್ದಾವೆ. ಸುಮಾರು ಮುನ್ನೂರು ಕೋಟಿಗೂ ಹೆಚ್ಚು ಅನುದಾನದಲ್ಲಿ ಇವತ್ತು ಎಲ್ಲ ರೀತಿಯ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದ್ದಾವೆ. ಒಳಚರಂಡಿ ವ್ಯವಸ್ಥೆ ಇರ್ಬೋದು, ಮತ್ತು ನೀರಿನ ನೀರುಗಾಲುವೆ ಚರಂಡಿ ರಸ್ತೆಗಳಿರ್ಬೋದು, ಮತ್ತು ಬೋರ್ವೆಲ್ಗಳು ಹಾಕಿ ನೀರನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಇರ್ಬೋದು, ಡಾಂಬರೀಕರಣ ವ್ಯವಸ್ಥೆ ಇರ್ಬೋದು, ಮತ್ತು ಹಲವು ಅಭಿವೃದ್ಧಿ ಕಾರ್ಯಗಳು ಜನಪರವಾದಂಥದ್ದು, ಅಂಬೇಡ್ಕರ್ ಭವನ, ಕನಕ ಭವನ, ಮತ್ತು ಈಗ ಇತ್ತೀಚೆಗೆ ತಾವೆಲ್ಲರೂ ಕೂಡ ಕಂಡಿರೋಂಥದ್ದು ಪಾಲಿಕೆ ಬಜಾರ್. ಇಡೀ ದೇಶದಲ್ಲಿ ಇಡೀ ದೇಶದಲ್ಲಿ ಅತ್ಯುನ್ನತವಾದಂಥ ಎಲ್ಲ ರೀತಿಯ ಆಧುನಿಕ ಸೌಲಭ್ಯ ಇರ್ತಕ್ಕಂಥ ಯಾವುದಾದ್ರೂ ಒಂದು ಹವಾನಿಯಂತ್ರಿತ ಮಾರುಕಟ್ಟೆ ಶ್ರೀಕೃಷ್ಣದೇವರಾಯ ಪಾಲಿಕೆ ಬಜಾರ್ ಅಂತಕ್ಕಂಥದ್ದು ಏನಿದೆ, ಇದು ಬಹುಶಃ ಇಡೀ ದೇಶದಲ್ಲಿ ಎಲ್ಲೂ ಇಲ್ಲ. ಮತ್ತು ಡಾಂಬರೀಕರಣ ಈ ವಿಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ವಿಜಯನಗರ ವಾರ್ಡ್ ವ್ಯಾಪ್ತಿಯಲ್ಲಿ, ವಿಜಯನಗರ ಒಂದು ವಾರ್ಡ್ ವ್ಯಾಪ್ತಿಯಲ್ಲೇ ಸುಮಾರು ಆರು ಕೋಟಿಗೂ ಹೆಚ್ಚು ಅನುದಾನದಲ್ಲಿ ಡಾಂಬರೀಕರಣ ಆಗ್ತಾ ಇದೆ. ಮತ್ತೆ ವಿಜಯನಗರದಲ್ಲಿ ಈ ವಾರ್ಡ್ನಲ್ಲಿ ಎಂದು ಏನು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಬಡಾವಣೆ ನಿರ್ಮಾಣ ಆದಂತಹ ಸಂದರ್ಭದಲ್ಲಿ ಆರು ಅಂಗುಲದ ಒಳಚರಂಡಿ ಪೈಪ್ಗಳನ್ನು ಅಳವಡಿಸಿದ್ದಂಥದ್ದು, ಅದನ್ನು ಬದಲಾಯಿಸಿ ಒಂಬತ್ತು ಅಂಗುಲ ಪೈಪ್ಗಳನ್ನು, ಒಳಚರಂಡಿ ಪೈಪ್ಗಳನ್ನು ಅಳವಡಿಸ್ತಕ್ಕಂಥದ್ದು, ಮತ್ತು ಎಲ್ಲಿ ನಮ್ಮ ವೃಷಭಾವತಿ ನಾಲೆಗೆ ಸಬ್ಮೇನ್ ಅಂತಕ್ಕಂಥದ್ದು ಏನು ಕೊಡ್ತೀವಿ ಹೇಳ್ತೀವಿ, ಅಲ್ಲಿಗೆ ಒಂದು ಸಂಪರ್ಕ ಕಲ್ಪಿಸುವಂಥ ನಿಟ್ಟಿನಲ್ಲಿ ಹನ್ನೆರಡು ಅಂಗುಲ ಹದಿನೆಂಟು ಅಂಗುಲದ ವ್ಯಾಸದ ಪೈಪ್ಗಳನ್ನು ಅಳವಡಿಸ್ತಕ್ಕಂಥದ್ದು, ಹೀಗೆ ಹತ್ತು ಹಲವು ಕಾಮಗಾರಿಗಳನ್ನು ಇವತ್ತು ನಮ್ಮ ವಿಜಯನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀ ಎಂ ಕೃಷ್ಣಪ್ಪನವರು ಈ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಯುವ ಶಾಸಕರಾಗಿರ್ತಕ್ಕಂಥ ಶ್ರೀ ಪ್ರಿಯಾ ಕೃಷ್ಣ ಅವರು ಕೂಡ ಇವತ್ತು ಅದೇ ನಿಟ್ಟಿನಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ನಮ್ಮ ವಿಜಯನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಎಂ ಕೃಷ್ಣಪ್ಪನವರ ಸುಪುತ್ರರು ಶ್ರೀ ಪ್ರದೀಪ್ ಕೃಷ್ಣ ಅವರು ಕೂಡ ಎಲ್ಲ ರೀತಿಯ ಮುತುವರ್ಜಿಯನ್ನು ವಹಿಸಿ ಇಲ್ಲಿ ಆಗ್ಬೇಕಾಗಿರ್ತಕ್ಕಂಥ ಕೆಲಸಗಳ ಬಗ್ಗೆ ಇನ್ನೊಂದಷ್ಟು ಅಭಿವೃದ್ಧಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಕೂಡ ಸಹಕಾರವನ್ನು ನೀಡ್ತಾ ಇರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಕಾಣ್ತಾ ಇದ್ದೀವಿ. ಹಾಗಾಗಿ ಜನರು ಇವತ್ತು ಏನು ಅಪೇಕ್ಷೆ ಪಟ್ಟಿದ್ರು ಅಪೇಕ್ಷೆಗೆ ತಕ್ಕಂತೆ ಇವತ್ತು ಕೆಲಸವನ್ನ ಮಾಡ್ತಾ ಇದ್ದಾರೆ ನಮ್ಮೆಲ್ಲರ ನೆಚ್ಚಿನ ಶಾಸಕರು. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಇಂಥ ಶಾಸಕರು ಸಿಗಲ್ಲ. ಯಾಕಂತಂದ್ರೆ ಗುಣಮಟ್ಟದಲ್ಲಿ ಇವತ್ತು ನೋಡಿದಿರಿ, ಟಾರನ್ನ ಇವತ್ತು ಆಗ್ತಾ ಇದ್ದಾರೆ, ಡಾಂಬರೀಕರಣ ಆಗ್ತಾ ಇದ್ದಾರೆ. ಇವತ್ತು ಯಾವ ಮಟ್ಟಿಗೆ ಗುಣಮಟ್ಟದ ಒಂದು ಡಾಂಬರೀಕರಣ ಆಗ್ತಾ ಇದೆ ಅಂತಕ್ಕಂಥದ್ದು ನೀವು ನೋಡ್ಬೋದು, ಸಾರ್ವಜನಿಕರು ಇದ್ದಾರೆ, ಅವರು ನೋಡ್ಬೋದು.
ಯಾಕಂದ್ರೆ ಯಾವುದೇ ರೀತಿ ಲಂಚ ಮುಕ್ತವಾದಂಥ ಒಂದು ವಿಜಯನಗರ ವಿಧಾನಸಭಾ ಕ್ಷೇತ್ರ, ಕಾನೂನು ವ್ಯವಸ್ಥೆ ಇರ್ಬೋದು. ಮತ್ತೆ ಇವತ್ತು ಕೆಂಪಣ್ಣರವರು ಇವತ್ತು ನಮ್ಮ ಮುಂದಿಲ್ಲ, ತೀರೋಗಿದ್ದಾರೆ. ಅವರು ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾಗಿದ್ದಂಥವರು ಇಡೀ ಬೆಂಗಳೂರಿನಲ್ಲಿ ಒಂದು ರೂಪಾಯಿ ಲಂಚ ತೆಗೆದುಕೊಳ್ಳದೆ ಗುತ್ತಿಗೆದಾರರ ಹತ್ರ ಗುಣಮಟ್ಟದ ಕೆಲಸವನ್ನ ಮಾಡ್ತಕ್ಕಂಥವ್ರು ಶಾಸಕರು ಯಾರಾದರೂ ಇದ್ರೆ ಅದು ಎಂ ಕೃಷ್ಣಪ್ಪ ಅವರು ಅಂತಲೂ ಕೂಡ ಹೇಳಿರೋಂಥದ್ದು ನಾವೆಲ್ಲರೂ ಕೂಡ ಮನಗಂಡಿದ್ದೀವಿ. ಹಾಗಾಗಿ ಇಲ್ಲಿ ಗುಣಮಟ್ಟದಲ್ಲಿ ರಾಜಿ ಇಲ್ಲ, ಒಂದು ರೂಪಾಯಿ ಲಂಚ ತಗೊಳ್ಳಲ್ಲ. ಹಾಗಾಗಿ ಏನು ತಮಗೆ ಏನು ಆ ಒಂದು ಅನುದಾನದಲ್ಲಿ ಆ ಒಂದು ಎಸ್ಟಿಮೇಟ್ ಇರ್ತದೆ, ಏನು ಡಾಂಬರೀಕರಣ ಮಾಡೋದಕ್ಕೆ ತಮಗೆ ಸೂಚನೆ ನೀಡ್ತಾರೆ, ಅಷ್ಟೂ ಕೂಡ ಗುಣಮಟ್ಟವನ್ನು ಕಾಪಾಡಿಕೊಳ್ಳುವಂಥದ್ದು ಗುತ್ತಿಗೆದಾರರ ಜವಾಬ್ದಾರಿ. ಹಾಗಾಗಿ ಅವ್ರು ಯಾವುದೇ ರೀತಿಯಲ್ಲಿ ಲಂಚ ತಗೊಳ್ಳದೆ ಇವತ್ತು ಆ, ಅಂತ ಒಂದು ಕಾಮಗಾರಿಗಳನ್ನ ನಡೆಸ್ತಾ ಇದ್ದಾರೆ ನಮ್ಮೆಲ್ಲರ ನೆಚ್ಚಿನ ಶಾಸಕರಾಗಿರ್ತಕ್ಕಂಥ ಶ್ರೀ ಕೃಷ್ಣಪ್ಪನವರು.
ಇವತ್ತು ಎಲ್ಲ ಕಡೆನೂ ಎಲ್ಲ ವಾರ್ಡ್ನಲ್ಲೂ ಡಾಂಬರೀಕರಣ ನಡೀತಾ ಇದೆ. ವಿಜಯನಗರ ಆಗಿರ್ಬೋದು, ಚಾನಲ್ ರೋಡ್ ಆಗಿರ್ಬೋದು, ಮ ಪೈಪ್ಲೈನ್ ರೋಡ್ ಆಗಿರ್ಬೋದು, ವಿಜಯನಗರ ಫಸ್ಟಿಂದ ಟ್ವೆಲ್ತ್ ತನಕನೂ ನಡೀತಾನೇ ಇದೆ. ಮತ್ತು ಟೆಲಿಕಾಮ್ ಲೇಔಟು, ವಿಜಯನಗರ ಹೊಸಳ್ಳಿ, ಎಲ್ಲ ವಿಜಯನಗರ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಎಲ್ಲ ಕಡೆಯೂ ಕೆಲಸಗಳು ನಡೀತಾ ಇದ್ದಾವೆ. ಎಲ್ಲ ಎಲ್ಲ ಎಮ್ ಎಲ್ ಎನವರು ನಮ್ಮ ಅನುದಾನಗಳನ್ನ ತಗೊಂಬಂದು ಎಲ್ಲ ವಾರ್ಡ್ನಲ್ಲೂ ಎಲ್ಲ ಎಲ್ಲ ಜನಗಳ ಕೇಳೋ ಕೇಳೋದಕ್ಕಿಂತ ಹೆಚ್ಚಾಗಿ ಕೆಲಸಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ಇವರು ನಮ್ಮ ಶಾಸಕರು ನಮ್ಮ ಸ್ವಂತ ಸ್ವಂತ ಅವರ ದುಡ್ಡಿಂದ ಅವರು ಖರ್ಚು ಮಾಡ್ತಾಯಿದ್ದಾರೆ. ಕೆಲವರೆಲ್ಲರೂ ಅಲ್ಲಿ ಶಾಸಕರ ಅನುದಾನದಿಂದ ಖರ್ಚು ಮಾಡ್ತಾಯಿದ್ರೆ, ಇವರು ಸ್ವಂತ ದುಡ್ಡಿಂದನೇ ಇವರು ಎಲ್ಲ ಕಡೆನೂ ಇನ್ನೂ ಹೆಚ್ಚಿನ ಇದನ್ನಲ್ಲಿ ಖರ್ಚುಗಳು ಮಾಡಿಕೊಂಡು ಮತ್ತು ದೇವಸ್ಥಾನಗಳಿಗೆ ದುಡ್ಡುಗಳಾಗಿರ್ಬೋದು, ಒಂದೊಂದು ದೇವಸ್ಥಾನಕ್ಕೆ ಹತ್ತು ಹತ್ತು ಲಕ್ಷ, ಐದೈದು ಲಕ್ಷ, ಮತ್ತು ತಿಂಡಿಗಳು, ಮತ್ತು ಎಲ್ಲಿ ಯಾವುದೇ ಜನಗಳಿಗೆ ಅವರು ಕಾಯ್ದು ಸ್ಪಂದಿಸಿ ಅವರಿಗೆ ಏನು ಅನುಕೂಲ ಆಗಬೇಕೋ ಅವ್ರಿಗೆಲ್ಲ ಮಾಡಿಕೊಟ್ಕೊಂಡು ಜನಗಳು ಯಾರು ಈ ಥರ ಶಾಸಕರು ಸಿಗೋದು ತುಂಬ ಕಷ್ಟ. ಯಾರಿಗೆ ಬಿಲ್ಡಿಂಗ್ಗಳಿಗೆ ಕೊಟ್ಟರೆ ಕಟ್ಟೋರಿಗೆ ತೊಂದರೆ ಇಲ್ಲ, ಯಾವುದೇ ಅಧಿಕಾರಿಗಳಿಗೂ ತೊಂದರೆ ಇಲ್ಲ. ದಯವಿಟ್ಟು ಇಂಥ ಶಾಸಕರು ಸಿಗೋದು ನಿಮಗೆ ಕಷ್ಟ. ಧರ್ಮಸ್ಥಳದಲ್ಲಿ ದಿನನಿತ್ಯ ದಾಸೋಹ ನಡೆಯೋದ್ರಿಂದ ಈ ಎಮ್ ಎಲ್ ಎ ಕೃಷ್ಣಪ್ಪನ ಮನೆಯಲ್ಲಿ ದಾಸೋಹ ದಿನನಿತ್ಯ ನಡೀತಾ ಇದೆ. ದಯವಿಟ್ಟು ಜನಗಳು ನೀವು ಇದನ್ನೆಲ್ಲ ಗಮನಿಸ್ಕೊಂಡು ನೀವು ಮುಂದಿನ ದಿನಗಳಲ್ಲಿ ಇಂಥ ಶಾಸಕರನ್ನ ಪಡೆದಿರೋದು ನಾವೆಲ್ಲ ಪುಣ್ಯ ಮಾಡಿದ್ದೇವೆ.
ನಾವು ನವೀನ್ ಅಂತ, ಇಲ್ಲ ಈ ವಿಜಯನಗರ ಬಸ್ ಸ್ಟಾಪಲ್ಲಿ ವ್ಯಾಪಾರ ಮಾಡೋದು. ನಮ್ಮ ಶಾಸಕರು ಈ ನಡುವೆ ತುಂಬ ಒಳ್ಳೆಯ ಕೆಲಸಗಳು ಮಾಡ್ತಾಯಿದ್ದಾರೆ. ಇಲ್ಲಿ ನೋಡಿ, ಡಾಂಬರೀಕರಣ ಹಾಕಿದ್ದಾರೆ, ಪಾಲಿಕೆ ಬಜಾರ್ ಮಾಡಿದ್ದಾರೆ. ಅದನ್ನು ಸದುಪಯೋಗ ಮಾಡಿಸ್ಕೊಳ್ಳಿ ಅಂತ ಎಲ್ಲರಿಗೂ ಹೇಳ್ತಾ ಇದ್ದಾರೆ. ಮಳೆ ಚಳಿ ಬೀಳದೆ ಇರೋಂಗೆ ಕೆಳಗಡೆ ಪಾಲಿಕೆ ಬಜಾರು ಮಾಡಿದ್ದಾರೆ. ನೋಡಿ, ಮೊನ್ನೆ ಕಂಪ್ಲೇಂಟ್ ಕೊಟ್ಟರು ಅಂದ್ಬಿಟ್ಟು ಅವಲೇ ಮೂರು ದಿವಸದಲ್ಲೇ ಬಂದು ತಾರೆಲ್ಲ ಹಾಕ್ಸ್ತಾ ಇದ್ದಾರೆ. ತುಂಬ ಅನುಕೂಲ ಮಾಡ್ತಾಯಿದ್ದಾರೆ ಸರ್. ನಮ್ಮ ವ್ಯಾಪಾರಸ್ಥರಿಗೆ, ಗ್ರಾಹಕರಿಗೆ ಮಾತ್ರ ತುಂಬ ಅನುಕೂಲ ಆಗ್ತಾಯಿದೆ. ಅದು ಹೇಳೋಕೆ ತುಂಬ ಇಷ್ಟ ಬೀಳ್ತಾಯಿದೆ.
ನನ್ನ ಹೆಸರು ಅನಿತಾ, ಕೌಸ್ತುಭ ಸಂಸ್ಥೆಯ ನಾವು ಆ, ಉಪಾಧ್ಯಕ್ಷರು ನಾವು. ಸೊ ಇವತ್ತು ನಮ್ಮ ರೋಡಲ್ಲಿ ಟಾರ್ ಬಂದಿದ್ದು ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಆ್ಯಕ್ಚುಲಿ ಇಷ್ಟು ದಿನಕ್ಕೆ ತುಂಬ ಒಳ್ಳೇದು ಕಾರ್ಯ ಎಲ್ಲ ನಡೀತಾ ಇದೆ. ಆ್ಯಕ್ಚುಲಿ ನಮ್ಮ ಉಮ್ ಲೈಕ್ ಅಲ್ಲಿ ಎಮ್ ಎಲ್ ಎ ಅವರ ಲೈಕ್ ಕೃಷ್ಣಪ್ಪ ಅವರಿಂದ ತುಂಬಾ ಒಳ್ಳೆಯ ಕೆಲಸ ಎಲ್ಲ ಕಾರ್ಯ ಎಲ್ಲಗಳೆಲ್ಲ ನಡೀತಾ ಇದೆ ನಮಗೆ. ತುಂಬ ಸಂತೋಷ ಆಗ್ತಾ ಇದೆ ಆ್ಯಕ್ಚುಲಿ. ಇಷ್ಟು ದಿನ ನಮಗೆ ಕಾರ್ ಹಾ ಎಲ್ಲ ಟಾರ್ ಹಾಕ್ತಾ ಇದ್ದ ಅಂತಂದ್ರೂ ಸಂಪೂರ್ಣವಾಗಿ ಯಾವುದೂ ಏನೂ ಹಾಕ್ತಾ ಇರಲಿಲ್ಲ. ಎಲ್ಲನೂ ಏನೋ ಬೇಕಾಬಿಟ್ಟಿಯಾಗಿ ಟಾರ್ ಹಾಕಬೇಕು ಅಂತಂದ್ಬಿಟ್ಟು ಹಾಕ್ತಾ ಇದ್ರೆ ಹೊತ್ತು ಯಾವುದನ್ನು ಕೆಲಸದಲ್ಲಿ ಆ ಶ್ರದ್ಧೆ ಅನ್ನೋದು ಏನೂ ಕಾಣಿಸ್ತಾ ಇರಲಿಲ್ಲ. ಬಟ್ ಇವತ್ತು ಆ ಶ್ರದ್ಧೆ ಅನ್ನೋದು ನೀಟಾಗಿ ಕಾಣಿಸ್ತಾ ಇದೆ. ಕಾರ್ಗಳೆಲ್ಲ ಎಲ್ಲ ಎತ್ಸಿ ಮಾಡಿ ಮತ್ತೆ ನೀಟಾಗೆಲ್ಲ ಹಾಕಿ ಹತ್ತಿರ ಇದ್ದು ನಮ್ಮ ಉಮೇಶ್ ಅವರು ಕೂಡ ಅದಕ್ಕೆ ಎಲ್ಲ ಸಹಕಾರ ಮಾಡಿ ಎಲ್ಲನೂ ಅವರು ಎಲ್ಲ ನಂಜಪ್ಪ ಸರ್ ಅವರು ಎಲ್ಲ ಹತ್ತಿರ ಇದ್ದು ನಮಗೆ ಎಲ್ಲನೂ ಮಾಡಿಸ್ಕೊಟ್ಟಿದ್ದಾರೆ ನಮಗೆ ಹತ್ತಿರ. ಸೊ ತುಂಬಾ ಖುಷಿ ಆಗ್ತಾ ಇದೆ.
ನನ್ನ ಹರ್ಷಿಣಿ ಅಂತ, ಸಿಕ್ಸ್ ಮೇನ್ ರೋಡಿಂದ. ಎಮ್ ಎಲ್ ಎ ಕೃಷ್ಣಪ್ಪರವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಏನಕ್ಕಂದರೆ ತುಂಬ ವರ್ಷಗಳಾದಮೇಲೆ ಟಾರ್ ಹಾಕೋಸ್ ಹಾಕಿಸ್ಕೊಟ್ಟಿದ್ದಾರೆ. ಅದರಿಂದ ಅವರಿಗೆ ಒಂದು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ವಾಲಂಟಿಯರ್ಸ್ ಆದ ಉಮೇಶ್ ಚಂದ್ರ ಸರ್ಗೆ ಮತ್ತು ನಂಜಪ್ಪ ಅವ್ರಿಗೆ ಅವ್ರಿಗೂ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ, ನಾನು ಮಧುರಾ ಶಿವಕುಮಾರ್, ನಾನೊಬ್ಬ ಸಮಾಜ ಸೇವಕಿ. ಇವತ್ತು ನಮ್ಮ ಆರನೇ ಮುಖ್ಯ ರಸ್ತೆಯಲ್ಲಿ ನಮ್ಮ ವಿದ್ಯೆ ವಿಜಯನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ ಎಂ ಕೃಷ್ಣಪ್ಪ ಅವರು ಭಾಳ ಒಂದು ಅದ್ಭುತವಾದ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಎಲ್ಲವೂ ಕೂಡ ಅಭಿವೃದ್ಧಿ ಯೋಜನೆಗಳನ್ನ ಅವ್ರು ಹಾಕ್ಕೊಂಡಿದ್ದಾರೆ, ಅದು ಭಾಳ ಸಂತೋಷ ಅಂತ ಅನಿಸುತ್ತೆ. ಸೊ ಇವತ್ತು ನಮ್ಮ ಆರನೇ ಮುಖ್ಯ ರಸ್ತೆಯಲ್ಲಿ ಕೂಡ ಟಾರ್ ಹಾಕಿದ್ದಾರೆ, ಅದು ಕೂಡ ತುಂಬ ಚೆನ್ನಾಗಿ ಕೆಲಸ ನಡೀತಾ ಇದೆ. ಅದರ ಮೇಲ್ವಿಚಾರಕರು ಕೂಡ ಅಷ್ಟೇ ಆಸಕ್ತಿಯಿಂದ ಅದನ್ನು ನೋಡ್ಕೊಳ್ತಾ ಇದ್ದಾರೆ. ಅದೇ ರೀತಿ ಉಳಿದಂಥ ಎಲ್ಲ ಮುಖ್ಯ ರಸ್ತೆಗಳಲ್ಲಿಯೂ ಕೂಡ ಈ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದ್ದಾವೆ. ಇದೇ ರೀತಿ ಅವರಿಂದ ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಒಂದು ಅಭಿವೃದ್ಧಿ ಕೆಲಸಗಳು ಆಗಲಿ ಅಂತ ನಾವೆಲ್ಲರೂ ಕೂಡ ಹಾರೈಸ್ತೀವಿ. ಈಗ ನಾವು ಒಬ್ಬ ಶಾಸಕರಿಂದ ನಾವು ಸಾಕಷ್ಟು ಅವ್ರ ಕಡೆಯಿಂದ ನಿರೀಕ್ಷೆಗಳನ್ನ ಇಟ್ಕೊಂಡಿರ್ತೀವಿ. ಅದೇ ರೀತಿ ಅವರು ನಮಗೆ ಅವರು ಅಷ್ಟೊಂದು ಸ್ಪಂದಿಸಿ ನಾವು ಹೇಳ್ತಿರೋಂಥ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿಕೊಡ್ತಾ ಇದ್ದಾರೆ, ರೋಡ್ಗಳನ್ನ ಮಾಡಿಕೊಡ್ತಾ ಇದ್ದಾರೆ, ವಿದ್ಯುತ್ ಇರ್ಬೋದು, ನೀರು ಇರ್ಬೋದು, ಇದೆಲ್ಲ ಸೌಕರ್ಯಗಳನ್ನ ಮಾಡಿಕೊಡ್ತಾ ಇರಬೇಕಾದ್ರೆ ಪ್ರತಿ ಐದು ವರ್ಷಕ್ಕೊಂದ್ಸರಿ ಚುನಾವಣೆ ಆಗುತ್ತೆ. ಪ್ರತಿ ಐದು ವರ್ಷದ ಚುನಾವಣೆಯಲ್ಲೂ ಕೂಡ ಅತ್ಯುತ್ತಮವಾದ ಶಾಸಕ ಅವರೇ ಅನ್ನುವಂಥ ಒಂದು ಬೆಂಬಲ ನಮ್ದೆಲ್ಲರದು ಕೂಡ ಅವ್ರಿಗೆ ಇರಬೇಕು. ಇದು ನಮ್ಮ ನಾಗರಿಕರು, ಸಾರ್ವಜನಿಕರು ಕೂಡ ಇದನ್ನು ಯೋಚನೆ ಮಾಡಬೇಕು. ಕೇವಲ ಕುಂದುಕೊರತೆಗಳು ಇದ್ದಾಗ ಮಾತ್ರ ಅವ್ರನ್ನ ಸಂಪರ್ಕ ಮಾಡೋದಲ್ಲ, ಅವರು ನಮ್ಮನ್ನು ಸಂಪರ್ಕ ಮಾಡೋಕ್ಕೆ ಒಂದು ಐದು ವರ್ಷಕ್ಕೊಂದ್ಸರಿ ಇರ್ತಾರೆ, ನಮ್ಮ ಜೊತೆ ಸದಾಕಾಲ ಇರ್ತಾರೆ. ಅವರಿಗೆ ಎಲ್ಲರ ಬೆಂಬಲ ಕೂಡ, ಸಾರ್ವಜನಿಕರ ಬೆಂಬಲ ಕೂಡ ಅವರಿಗೆ ಸದಾಕಾಲ ಇರಬೇಕು ಅನ್ನುವಂಥದ್ದೇ ನಮ್ಮೆಲ್ಲರ ಆಶಯ.
ನಾವು ವಿಜಯನಗರದ ನಿವಾಸಿ. ಕಳೆದ ಸುಮಾರು ನಲವತ್ತು ವರ್ಷದಿಂದ ವಿಜಯನಗರದಲ್ಲಿದ್ದೀವಿ. ಸೊ ನಮ್ಮ ಕ್ಷೇತ್ರದಲ್ಲಿ ಶಾಸಕರಾದ ಎಂ ಕೃಷ್ಣಪ್ಪನವರು ನಮ್ಮ ಪಾಲಿಗೆ ಬಹಳ ಅದೃಷ್ಟ. ಈ ಕ್ಷೇತ್ರದಿಂದ ಅವರು ನಿರಂತರವಾಗಿ ಕಾರ್ಯಕ್ರಮಗಳನ್ನು ಮಾಡ್ತಾ, ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಸೊ ಬಹಳ ದಿವಸದಿಂದ ಇಲ್ಲಿ ಡಾಂಬರೀಕರಣ, ಟಾರ್ ಹಾಕೋದು ರೋಡ್ಗೆ ಪೆಂಡಿಂಗ್ ಇತ್ತು, ಅದು ಈಗ ಸಂಪೂರ್ಣಗೊಂಡಿದೆ. ಚೆನ್ನಾಗಿ ಹಾಕಿದ್ದಾರೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಜೊತೆಯಲ್ಲಿ ಬಿ ಬಿ ಎಂ ಪಿ ಅಧಿಕಾರಿಗಳು ಬಂದಿದ್ದರು. ಮತ್ತು ಇಲ್ಲಿನ ನಮ್ಮ ಕ್ಷೇತ್ರೀಯ ನಾಯಕರಾದಂಥ ಉಮೇಶ್ ಚಂದ್ರ ಅವರು ಬಂದಿದ್ದರು. ಸೊ ಇವರೆಲ್ಲರೂ ಸಹ ನಮ್ಮ ನ ನಂಜಪ್ಪ ಅವರೂ ಇಲ್ಲಿ ಕ್ಷೇತ್ರದವರು, ಅವರು ಬಂದಿದ್ದರು. ಸೊ ಈ ಥರ ಭಾಳ ಚೆನ್ನಾಗಿ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದೆ. ನಾವು ನಿಮ್ಮ ಜೊತೆಯಲ್ಲಿ ಇದ್ದೀವಿ. ಸೊ ನೀವು ಕೂಡ ಸಹ ನಮ್ಮ ಜೊತೆಯಲ್ಲಿ ಯಾವಾಗಲೂ ಇರ್ತೀರಾ ಮತ್ತು ಜನರಿಗೆ ಇದೇ ಥರ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿಕೊಡ್ತಾ ಇರ್ತೀರಾ ಅಂತ ಹೇಳಿ ನನ್ನ ಈ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ವಿ ಕೆ ರಾಜು ಇವಾಗ ನಿನ್ನೆ ಟಾರ್ ಹಾಕಿದ್ರು. ಕೃಷ್ಣಪ್ಪನವರು ಒಳ್ಳೆಯ ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದಾರೆ. ನಿಕಟಪೂರ್ವ ಸಚಿವರು ಮತ್ತು ಜನಪ್ರಿಯ ಶಾಸಕರು ಅಭಿವೃದ್ಧಿ ಕೆಲಸ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಅವ್ರು ಯಾರು ಏನೇ ಹೇಳಲಿ, ಆ ಕೃಷ್ಣಪ್ಪನವರು ನಾನು ಸುಮಾರೊಂದು ಮೂವತ್ತು ವರ್ಷದಿಂದ ನೋಡ್ತಾ ಇದ್ದೀನಿ. ಅವರು ಕೈಯಿಂದ ಕೊಡ್ತಾರೆ ಹೊರತು ಅವರು ತೆಗೆದುಕೊಳ್ಳಲ್ಲ. ಒಂದು ಉದಾಹರಣೆ ಹೇಳೋದಾದರೆ, ಕೃಷ್ಣಪ್ಪನವರು ಇಷ್ಟು ಸ್ವಚ್ಛ ರಾಜಕಾರಣಿ ಅನ್ನೋದಕ್ಕೆ ಈ ಕಂಟ್ರಾಕ್ಟ್ ಸಂಘದವರು ಕೆಂಪಯ್ಯನವರು ಬಿ ಜೆ ಪಿ ಸರ್ಕಾರದಲ್ಲಿದ್ದಾಗ ಒಂದು ಮಾತು ಹೇಳಿದ್ರು. ಯಾರು? ಕೆಂಪಯ್ಯನವರು. ಎಲ್ಲ ಪರ್ಸೆಂಟೇಜ್ ತಗೋತಾರೆ, ಇನ್ನೂರ ಇಪ್ಪತ್ನಾಲ್ಕು ಜನ, ಇನ್ನೂರ ಇಪ್ಪತ್ತ್ಮೂರು ಜನ, ಇನ್ನೂರ ಇಪ್ಪತ್ತೆರಡು ಜನ ಎಮ್ ಎಲ್ ಎಗಳು ಪರ್ಸೆಂಟೇಜ್ ತಗೋತಾರೆ. ಅದರಲ್ಲಿ ಇಬ್ಬರು ಮಾತ್ರ ಪರ್ಸೆಂಟೇಜ್ ತಗೊಳ್ಳಲ್ಲ. ಯಾರು? ಎಂ ಕೃಷ್ಣಪ್ಪನವರು ಮತ್ತು ಅವ್ರ ಮಗ ಪ್ರಿಯಾ ಕೃಷ್ಣವರು. ಅದೊಂದೇ ಸಾಕು. ಯಾರು ಕೃಷ್ಣಪ್ಪನವರು ಎಷ್ಟು ಜನಾನುರಾಗಿ ಅನ್ನೋದಕ್ಕೆ ಅದೊಂದೇ ಉದಾಹರಣೆ ಸಾಕು. ಆಮೇಲೆ ಅವ್ರ ಹತ್ರ ಇರ್ತಾರಲ್ಲ ಯಾರು ಕಾರ್ಯಕರ್ತರು, ಯಾರು ನಮ್ಮ ಉಮೇಶು, ಆಮೇಲೆ ನಂಜಪ್ಪ, ಇವ್ರುಗಳು ಅಷ್ಟೇ ಭಾಳ ಚೆನ್ನಾಗಿ ಕೆಲಸ ಮಾಡ್ತಾರೆ. ಉದಾಹರಣೆಗೆ ಹೇಳೋದಾದರೆ, ಇಲ್ಲಿ ಸ್ಟ್ರೀಟ್ ಲೈಟು, ಆ ಸ್ಟ್ರೀಟ್ ಲೈಟ್ನವನು ಹೋಗಿತ್ತು. ಎರಡು ಮೂರು ಸಾರಿ ಫೋನ್ ಮಾಡಿದೆ, ಅವ್ರು ಬರ್ತೀನಿ ಬರ್ತೀನಿ ಅಂತ ಬರಲೇ ಇಲ್ಲ. ಕೊನೆಗೆ ನಂಜಪ್ಪನವ್ರಿಗೆ ಹೇಳಿದೆ, ನಂಜಪ್ಪನವ್ರು ನಾನು ಮಾಡಿಸ್ತೀನಿ ಅಂತ ಹೇಳಿದ್ರು. ನಾನು ಹೇಳೋದು ಒಂದೇ ದಿವಸಕ್ಕೆ ನಂಜಪ್ಪನವರು ಹೇಳಿದ್ಮೇಲೆ ಅವರು ಲೈಟ್ ಹಾಕಿದ್ರು. ನಮ್ಮ ಉಮೇಶು ಅಷ್ಟೇ, ನಿನ್ನೆ ನಿಂತ್ಕೊಂಡ್ರು, ಎಲ್ಲ ನೋಡಿದ್ರು, ಪ್ರತಿಯೊಂದೂ ಅಚ್ಚುಕಟ್ಟಾಗಿ ಕೆಲಸ ಮಾಡಿಸಿದ್ರು. ಅಂದರೆ ಒಳ್ಳೆ ಕಾರ್ಯಕರ್ತ ಇಟ್ಕೊಂಡಿದ್ದಾರೆ. ಇವರಿಬ್ಬರು ಯುವ ಮುಖಂಡರು. ಯಾರು? ನಮ್ಮ ನಂಜಪ್ಪನವರು ಮತ್ತು ಉಮೇಶ್ ಇಬ್ಬರು, ಕಾಳಪ್ಪನವರು, ನಂಜಪ್ಪನವರು, ಉಮೇಶ್ ಅವರು ಇಬ್ಬರು ಯುವ ಮುಖಂಡರು, ಚೆನ್ನಾಗಿ ಮಾಡ್ತಾರೆ. ಇದೇ ರೀತಿ ಇವರು ಕೆಲಸ ಕಾರ್ಯಗಳು ಮಾಡ್ಕೊಂಡು ಹೋಗಲಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಗುರು ಬಸವಣ್ಣನವರ ಆಶೀರ್ವಾದದಿಂದ ನಮ್ಮ ಅಂಗಡಿ ನಿಜವಾಗ್ಲೂ ಧೂಳು ಬರ್ತಿತ್ತು. ಆ ಧೂಳು ಬರೋದು ಹೆಂಗಪ್ಪ ನಿಲ್ಲಿಸ್ಬೇಕು ಅನ್ನೋಂಥದ್ದೊಂದಾಗಿತ್ತು. ನಿಜವಾಗ್ಲೂ ನನ್ನ ಹೆಸರು ವೀರಣ್ಣ ಅಂತೇಳಿ. ಈ ನಾಲ್ಕನೇ ಕ್ಲಾಸು ನಾಲ್ಕನೇ ಮೇಯ್ನಲ್ಲಿದ್ದೀವಿ ನಮ್ದು ಅಂಗಡಿ. ನಿಜವಾಗ್ಲೂ ಕೃಷ್ಣಪ್ಪನವರು ಒಂದು ಒಳ್ಳೆಯ ಕೆಲಸ, ಯಾಕೆಂದರೆ ಇಂಥವೆಲ್ಲ ಕೆಲಸಗಳು ಮಾಡಬೇಕು. ಜನಸಾಮಾನ್ಯರಿಗೆ ಏನು ಬೇಕಂತಕ್ಕಂಥ ಒಂದು ಕೆಲಸಗಳನ್ನು ಮಾಡಿದಾಗ ಮಾತ್ರ ಜನಸಾಮಾನ್ಯರಿಗೆ ಅನುಕೂಲ ಆಗ್ತದೆ. ಅಂಥ ಒಂದು ಕೆಲಸದಲ್ಲಿ ಇದು ನಿಜವಾದ ಒಂದು ಕೆಲಸ ಇದು. ಇಂಥ ರೋಡಿನ ಕೆಲಸ ಮಾಡಬೇಕಾಗಿತ್ತು. ಎಲ್ಲ ಅಲ್ಲಂದ್ರಲ್ಲೇ ಗುಂಡಿ, ಇಲ್ಲಿ ನಮ್ಮ ಅಂಗಡಿ ಮುಂದೆನೇ ಒಂದು ಗುಂಡಿ ಬಿದ್ದಿತ್ತು, ಎಷ್ಟೋ ಜನ ಬಿದ್ದಿದ್ದಾರೆ. ಅಂಥ ಒಂದು ಕೆಲಸಗಳನ್ನು ನಾವು ನಿಜವಾಗ್ಲೂ ಕೃಷ್ಣಪ್ಪನವ್ರು ಮಾಡಿಸ್ತಿದ್ದಾರೆ ಅಂತ ಕೃಷ್ಣಪ್ಪನವ್ರಿಗೆ ನೀವು ನಾವು ಇವತ್ತು ನಿಜವಾಗ್ಲೂ ಅವರಿಗೆ ಗುರು ಬಸವಣ್ಣನ ಆಶೀರ್ವಾದ ಮತ್ತು ಲಿಂಗದೇವರ ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ.
ಅವರಿಂದ ಕೆಲವು ಎಲ್ಲ ಕಡೆಯಲ್ಲೂ ಆಗ್ತಾಯಿದೆ, ಪಾರ್ಕು ಇವೆಲ್ಲ ರೆಡಿ ಮಾಡ್ತಾಯಿದ್ದಾರೆ, ಕೆಲಸಗಳು ಮಾಡ್ತಾಯಿದ್ದಾರೆ, ಏನು ತೊಂದರೆ ಏನಿಲ್ಲ.
ಹ್ಞೂ ಹ್ಞೂ ಓಕೆ, ನೀರಿನ ಸಮಸ್ಯೆ ಎಲ್ಲ ಬಗ್ಗೆ?
ಹಾಂ, ಅದೆಲ್ಲ ಎಲ್ಲ ಬಗೆ ಬಗೆಹರಿಸ್ಬಿಟ್ಟಿದ್ದಾರೆ.
ಹಾಂ ಹಾಂ
ನೀರಿನ ಬಗ್ಗೆ ಎಲ್ಲ ಚೆನ್ನಾಗಿ ಬಗೆಹರಿಸಿದ್ದಾರೆ, ಏನು ತೊಂದರೆ ಸದ್ಯಕ್ಕೇನು ತೊಂದರೆ ಏನಿಲ್ಲ.
ಓಕೆ. ಹ್ಞೂ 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 ಸೊ ಈ ರಸ್ತೆ
ಹಾಂ, ಎಲ್ಲ ಕೆಲಸಗಳು ಮಾಡ್ತಾಯಿದ್ದಾರೆ, ಹೇಳಿದ ತಕ್ಷಣ ಮಾಡಿಕೊಡ್ತಾರೆ.
ರಸ್ ರಸ್ತೆ ಡಾಂಬರೀಕರಣದ ಕ್ವಾಲಿಟಿ ಎಲ್ಲ ಹೇಗಿದೆ?
ಅವೆಲ್ಲ ಎಲ್ಲ ಅವೆಲ್ಲ ಎಲ್ಲ ನಡೀತಾ ಇದ್ದಲ್ಲ, ಏ ಪರವಾಗಿಲ್ಲ, ಅವೆಲ್ಲ ಏನು ತೊಂದರೆ ಇಲ್ಲ, ಮಾತಾಡೋಂಗಿಲ್ಲ.
ಕ್ವಾಲಿಟಿ ಕ್ವಾಲಿಟಿ ಹೇಗಿದೆ? ಹಾಂ.
ಸ್ಯಾನಿಟರಿ ಲೈನ್ ಎಲ್ಲ ಮಾಡಿದ್ದಾರೆ, ಈಗ ದಾರ ಕೊಡ್ತಾರೆ,
ಹ್ಞೂ
ಬೋರು ಬೋರು ಬೋರ್ ಹಾಕಿದ್ದಾರೆ, ಏನು ಎಲ್ಲ ಅಭಿವೃದ್ಧಿ ಕೆಲಸ ಮಾಡ್ತಾಯಿದ್ದಾರೆ, ಅದೆಲ್ಲ ಬಗೆಹರಿಸಿದ್ದಾರೆ.
ಈಗ ಒಂದು ಒಂದು ಎರಡು ಮೂರು ತಿಂಗಳು ತುಂಬ ಸಮಸ್ಯೆ ಇತ್ತು. ಸೊ ನಾವು ಹೋಗಿ ಅಲ್ಲಿ ಕಂಪ್ಲೇಂಟ್ ಮಾಡಿದ್ದಕ್ಕೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಕೊಟ್ಟು ಸಾಲ್ವ್ ಮಾಡಿದ್ದಾರೆ.
ಆ ಇವ್ರು ಕರಿಯಪ್ಪ ಮೇಡಮ್
ಹಂಗೆ ನಮ್ಮ ರೋಡ್ಗೆ ಒಂದು ಬೋರ್ವೆಲ್ ಹಾಕ್ಸಿದ್ದಾರೆ. ಈಗ ಸೀವೇಜ್ ಲೈನೆಲ್ಲ ತುಂಬ ಹಳೇದಾಗಿತ್ತು, ಎಷ್ಟೊಂದು ವರ್ಷಗಳಾಗಿತ್ತು. ಅದನ್ನೆಲ್ಲ ತೆಗ್ಸಿ ಹೊಸ ಸೀವೇಜ್ ಲೈನ್ ಹಾಕ್ಸಿ ಬೋರ್ವೆಲ್ ಕನೆಕ್ಷನು ಬರ್ತಾಯಿದೆ.
ಆ ಕಡೆ ಆ ಕಡೆ ಆ ಕಡೆ ಕರಿಯೋ.
ಹಂಗೆ ಸುತ್ತಮುತ್ತ ಇರೋ ಪಾರ್ಕ್ಗಳು, ಗ್ರೌಂಡ್ಗಳು ಎಲ್ಲ ರಿನೋವೇಟ್ ಆಗ್ತಿದ್ದಾವೆ. ಸೊ ತುಂಬ ಅಭಿವೃದ್ಧಿ ಕೆಲಸ ನಡೀತಾ ಇದೆ ಈಗ.
ಓಕೆ
ಇತ್ತೀಚೆಗೆ ಎಲ್ಲ ಕೆಲಸಗಳು ಚೆನ್ನಾಗಿ ನಡೀತಾ ಇದ್ದಾವೆ.
ಓಕೆ.
ಈಗ ಇಲ್ಲಿ ನಾವು ಬಂದು ಸುಮಾರು ಸೆವೆಂಟಿ ನೈನಿಂದ ಇದ್ದೀವಿ. ನಾವು ಬಂದಾಗಿಂದ ಏನು ಇದು ಇಂಪ್ರೂವ್ನೇ ಆಗಿರಲಿಲ್ಲ ರೋಡು.
ಹ್ಞೂ
ಈಗ ಸುಮಾರು ಒಂದು ಜೂನಲ್ಲೇನೋ ಅಲ್ವ ನಾವು ಹೋಗಿದ್ದು, ಕೃಷ್ಣಪ್ಪ ಅವ್ರ ಮನೆಗೆ ಹೋಗಿ ನಾವೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡ್ವಿ.
ಹೌದು ಹೌದು.
ಹ್ಞೂ
ನಮ್ಮ ಬೀದಿಯವರೆಲ್ಲ ಹೋಗಿ ಒಂದು ಸುಮಾರು ಒಂದು ಮೂವತ್ತು ನಲ್ವತ್ತು ಜನ ಹೋಗಿದ್ವಿ.
ಓಕೆ.
ಒಂದು ಜೂನಲ್ಲಿ ಹೋಗಿದ್ದಕ್ಕೆ ಒನ್ ಮಂತ್ ಅಷ್ಟೇ, ಅಷ್ಟು ಬೇಗ ಏನು ಫಸ್ಟು ಲೈಟು
ಹದಿನೈದು ಇಪ್ಪತ್ತರಿಂದ ಒಂದು ಇಪ್ಪತ್ತು ದಿವಸದಿಂದ ಮೂವತ್ತು ದಿವಸದ ಒಳಗಡೆ ನಮ್ಮ ಕೆಲಸ ಎಲ್ಲ ಸ್ಪಂದಿಸಿ.
ಲೈಟು ಲೈಟಿಂದ ಹೇಳಿದ್ವಿ. ಆಮೇಲೆ ಮೇಜರ್ ಪ್ರಾಬ್ಲಮ್ ಏನಿತ್ತು ಅಂದರೆ ನೀರಿಂದು ನೀರಿಂದಿತ್ತು, ಆಮೇಲೆ ರೋಡು, ಆಮೇಲೆ ಸಿವರೇಜು ಯಾವುದು ಸರಿ ಇರಲಿಲ್ಲ ಇಲ್ಲಿ.
ಒಂದು ನಿಮಿಷ ಬಂದೆ. ಹ್ಞೂ
ಒಂದು ಮಂತಲ್ಲಿ ನಮ್ಮದು ಗ್ರಿವೆನ್ಸಸ್ ಎಲ್ಲ ಹೇಳಿದ್ದಕ್ಕೆ ಜೂನಲ್ಲಿ ಹೋಗಿದ್ದಕ್ಕೆ ಜುಲೈ ಒಂದು ಹದಿನೈದು ದಿವಸ ಕೂಡ ಇಲ್ಲ, ತಕ್ಷಣ ಅದನ್ನು ಮೆಟ್ಟಿ ಇದು ಮಾಡಿಕೊಂಡು ಕಾರ್ಯರೂಪಕ್ಕೆ ತಂದು ಅವರೇ ಬಂದು ನಿಂತ್ಕೊಂಡು ಎಲ್ಲ ಇಷ್ಟು ಮಟ್ಟಿಗೆ ಮಾಡಿದ್ದಾರೆ.
ಹ್ಞೂ
ದೊಡ್ಡ ದೊಡ್ಡ ಪೈಪೆಲ್ಲ ಹಾಕಿದ್ದಾರೆ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ತುಂಬ ಬೇಗ ಮಾಡಿದ್ರು. ಇಷ್ಟು ಬೇಗ ಆ್ಯಕ್ಷನ್ ತಗೋತಾರೆ ಅಂತ ನಾವು ಅಂದ್ಕೊಂಡೇ ಇರಲಿಲ್ಲ.
ಓಕೆ
ಅದಕ್ಕೆ ಅವ್ರಿಗೊಂದು thanks ಎಲ್ಲ ಧನ್ಯವಾದಗಳು ಹೇಳಬೇಕು ಕೃಷ್ಣಪ್ಪ ಅವ್ರಿಗೆ.
ಓಕೆ ಓಕೆ.
ನಿಜವಾಗಿ
ಇಂಥ ಶಾಸಕರು ನಮ್ಮ ಬೆಂಗಳೂರಲ್ಲಿ ಎಲ್ಲೂ ಸಿಕ್ಕಲ್ಲ. ಇವರಿಬ್ರು ಶಾಸಕರ ಥರ ಎಲ್ಲೂ ಇಲ್ಲ ಬೆಂಗಳೂರಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ಕೇಳಿದ ತಕ್ಷಣ ಎಲ್ಲ ಸ್ಪಂದಿಸ್ತಾರೆ. ಯಾವುದೇ ಜಾತಿ ಭೇದ ಭಾವ ಇಲ್ಲ, ಯಾವುದೇ ಒಂದು ಭಾಷೆ ಭೇದ ಭಾವ ಇಲ್ಲ. ಹೋಗಿ ಕೇಳಿದ ತಕ್ಷಣ ಸ್ಪಂದಿಸಿ ನಮ್ಗೆ ಏನೇ ಕೆಲಸ ಕೇಳೋರು ಮಾಡ್ಕೊಡ್ತಾರೆ.
ಏನೂ ಇಲ್ಲ. ನೀವು.
ಒಂದು ಚಿಕ್ಕ ಮಕ್ಕಳು ಹೋಗಿ ಕೇಳೋರು ಸ್ಪಂದಿಸ್ತಾರೆ. ಅದನ್ನು ನಮ್ಗೆ ಇಂಥ ಒಳ್ಳೆ ಶಾಸಕರು ಸಿಕ್ಕಿರೋದು ನಾವು ಏಳು ಜನ್ಮ ಪುಣ್ಯ ಅನ್ಕೋತೀವಿ ನಾವು.
ಯಾವುದು ಬ್ಯಾಲೆನ್ಸೇ ಇಲ್ಲ,
ಹಾಂ ಓಕೆ.
ಎಲ್ಲ ಕೆಲಸನೂ ಆಗಿದೆ.
ಹಾಂ.